ಸ್ನೇಹಿತರೆ ನಮಸ್ಕಾರ, ನಾನು ಚರಣೈ ವರ್ನಾಡ್. ನಿಮ್ಮ ಬ್ಯಾಂಕ್ ಅಕೌಂಟಿಂದ ಒಂದು ನಾಲ್ಕುನೂರ ಮೂವತ್ತು ರೂಪಾಯಿ ಕಟ್ಟಾಗಿರೋದು ನಿಮಗೆ ಗೊತ್ತಿದೆಯೋ ಇಲ್ವೋ? ಎಲ್ಲಿಗೆ ಹೋಯಿತು, ಹೇಗೆ ಹೋಯಿತು ಅಂತ ನಿಮಗೆ ಬರಿಗಣ್ಣಿಗೆ ಅದು ಕಾಣೋದಿಲ್ಲ. ಈ ಹಣ ನೇರವಾಗಿ ನಿಮಗೆ ಗೊತ್ತಿಲ್ಲದೆ ಪ್ರಧಾನಮಂತ್ರಿ ಜೀವನ್ ಬಿಮಾ ಯೋಜನೆಗೆ ಹೋಗ್ತದೆ. ಅಯ್ಯೋ, ನಮ್ಮನ್ನ ಯಾವಾಗ ಈ ಇನ್ಸೂರೆನ್ಸಿಗೆ ಸೇರಿಸಿದ್ರು, ನಮ್ಮನ್ನ ಕೇಳಿ ಯಾಕೆ ಸೇರಿಸಲಿಲ್ಲ, ನಮಗೆ ಯಾಕೆ ಅದರ ದಾಖಲೆಗಳನ್ನು ಕೊಟ್ಟಿಲ್ಲ, ಹೀಗೆ ನೀವು ಯೋಚನೆ ಮಾಡ್ತಾ ಇದ್ದೀರಿ ಅಂದ್ರೆ ನೀವು ಮೋದಿ ಆಡಳಿತದ ಭಾರತದಲ್ಲಿ ಇದ್ದೀರಿ ಎಂಬುದನ್ನು ಮರೆತಿದ್ದೀರಿ ಎಂದು ಅರ್ಥ. ಮೋದಿ ಆಡಳಿತದಲ್ಲಿ ಹೀಗೆ ಹೇಳದೆ ಕೇಳದೆ ಏನೇನೋ ಆಗ್ತವೆ. ನಿಮ್ಮನ್ನ ಕೇಳದೆ ಹೇಳದೆ ಈ ಯೋಜನೆಗೆ ಸೇರಿಸಲಾಗಿದೆ, ಅದರ ದಾಖಲೆಗಳು ನಿಮ್ಮ ಕೈಯಲ್ಲಿ ಇಲ್ಲ. ಇದು ಕೇವಲ ಈ ವಿಮಾ ಯೋಜನೆಗೆ ಮಾತ್ರ ಅಲ್ಲ, ಅಟಲ್ ಪಿಂಚಣಿ ಯೋಜನೆಗೂ ಇದನ್ನೇ ಮಾಡಲಾಗಿದೆ. ಹೇಳದೆ ಕೇಳದೆ ಜನರ ಖಾತೆಯಿಂದ ಹಣವನ್ನು ದೋಚಲಾಗ್ತಾ ಇದೆ. ಈಗ ಒಂದು ಯೋಚನೆ ಮಾಡಿ, ನಿಮ್ಮನ್ನ ನಿಮಗೆ ಗೊತ್ತಿಲ್ಲದಂತೆ ಈ ವಿಮಾ ಅಥವಾ ಪಿಂಚಣಿ ಯೋಜನೆಗೆ ಸೇರಿಸಿದ್ದಾರೆ ಅಂತ ಇಟ್ಕೊಳ್ಳಿ. ನಿಮ್ಮ ಅಕೌಂಟ್ನಿಂದ, ಬ್ಯಾಂಕ್ ಅಕೌಂಟಿಂದ ತಿಂಗ ತಿಂಗಳು ಹಣವನ್ನ ಕಟ್ ಮಾಡ್ತಾರೆ. ಈಗ ನಿಮಗೆ ಏನಾದ್ರೂ ಆದ್ರೆ, ಉದಾಹರಣೆಗೆ ಏನಾದ್ರೂ ಅಪಘಾತ ಆದ್ರೆ ಅಥವಾ ಯಾವುದಾದ್ರೂ ಒಂದು ಆರೋಗ್ಯ ಸಮಸ್ಯೆ ಆದ್ರೆ, ಈಗ ಈ ವಿಮೆಯಿಂದ ನಿಮಗೆ ಏನಾದ್ರೂ ಪ್ರಯೋಜನ ಇದೆಯಾ? ಯಾಕಂದ್ರೆ ನಿಮಗೆ ಈ ವಿಮೆ ಇರೋದೇ ಗೊತ್ತಿಲ್ಲ, ಹಾಗಾಗಿ ನೀವು ಅದನ್ನ ಅಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ ಹಾಗೆ ಕೋಟಿ ಕೋಟಿ ಜನ ಇದ್ದಾರೆ. ಈಗ ಹೇಳಿ, ಈ ಹಣ ಎಲ್ಲಿಗೆ ಹೋಗ್ತದೆ? ಎಷ್ಟೊಂದು ಕೋಟಿ ಹಣ ಎಲ್ಲಿಗೆ ಹೋಗ್ತದೆ ಅಂತ. ನಿಮ್ಮ ಹಣವನ್ನ ಅಕ್ಷರಶಃ ಮೋದಿ ಸರ್ಕಾರ ದರೋಡೆ ಮಾಡ್ತಾ ಇದೆ. ಅಟಲ್ ಪಿಂಚಣಿ ಯೋಜನೆ ಎ ಪಿ ವೈ ಇದರಲ್ಲಿರುವ ಪ್ರತಿ ಮೂವರಲ್ಲಿ ಒಬ್ರು ಯೋಜನೆಯಿಂದ ಹೊರಗುಳಿತಾ ಇದ್ದಾರೆ. ಅವರ ಅನುಮತಿ ಇಲ್ಲದೆ ಪಿಂಚಣಿ ಯೋಜನೆಗೆ ಸೇರಿಸಿರುವುದೇ ಇದಕ್ಕೆ ಕಾರಣ ಅಂತ Indian Council of Social Science Research ಹೇಳಿದೆ. ಈ ಬಗ್ಗೆ ಒಂದು ವಿಸ್ತೃತವಾದ ವರದಿಯೊಂದನ್ನು ಆರ್ಟಿಕಲ್ ಫೋರ್ಟೀನ್ ಎಂಬ ಸುದ್ದಿ ಪೋರ್ಟಲ್ನಲ್ಲಿ ಪ್ರಕಟ ಮಾಡಲಾಗಿದೆ. ಬ್ಯಾಂಕಿನ ಉದ್ಯೋಗಿಗಳಿಗೆ ಒಂದು ಟಾರ್ಗೆಟ್ ಅನ್ನು ಕೊಡ್ತಾರೆ, ಇಷ್ಟು ದಿನದ ಒಳಗಡೆ ಇಷ್ಟೋ ಜನವನ್ನ ಈ ವಿಮೆ ಯೋಜನೆಗೆ ಸೇರಿಸಬೇಕು ಅಥವಾ ಈ ಪಿಂಚಣಿ ಯೋಜನೆಗೆ ಸೇರಿಸಬೇಕು ಅಂತ. ಈ ಟಾರ್ಗೆಟ್ ರೀಚ್ ಮಾಡಲಿಕ್ಕೆ ಆಗದ ಬ್ಯಾಂಕ್ ಉದ್ಯೋಗಿಗಳನ್ನ ಕೆಲಸದಿಂದ ಕಿತ್ತು ಹಾಕುವ ಬೆದರಿಕೆಯನ್ನ ಹಾಕಿ ಹೆದರಿಸ್ತಾರೆ. ತುಂಬಾ ಒತ್ತಡಗಳನ್ನ ಹಾಕಿ ಅವರಿಂದ ಈ ಕೆಲಸವನ್ನ ಮಾಡಿಸ್ತಾರೆ. ಈ ಬ್ಯಾಂಕ್ನವರು ಒಮ್ಮೆಲೆ ಬಲ್ಕ್ನಲ್ಲಿ ಸಾವಿರಾರು ಮಂದಿಯನ್ನ ಈ ಯೋಜನೆಗೆ ಸೇರಿಸ್ತಾರೆ. ಇವರಲ್ಲಿ ಬಹುತೇಕರಿಗೆ ತಾವು ಕೇಂದ್ರ ಸರ್ಕಾರದ ವಿಮೆ ಅಥವಾ ಪಿಂಚಣಿ ಯೋಜನೆಗೆ ಸೇರಿದ್ದೇವೆ ಎಂಬುದೇ ಗೊತ್ತಿಲ್ಲ. ಬ್ಯಾಂಕ್ ಖಾತೆಯಿಂದ ದುಡ್ಡು ಹೋದಾಗಲೇ ಗೊತ್ತಾಗೋದು, ಅನೇಕರಿಗೆ ಅದು ಅದು ಗೊತ್ತಾಗಲ್ಲ. ಇದನ್ನ ಕೇಳೋದಕ್ಕೆ ಬ್ಯಾಂಕಿಗೆ ಹೋದ್ರೆ ಬ್ಯಾಂಕ್ನವರು ಸಮಜಾಯಿಷಿ ನೀಡಿ ವಾಪಸ್ ಕಳಿಸ್ತಾರೆ. ಈಗೀಗ ಈ ಟಾರ್ಗೆಟ್ ರೀಚ್ ಮಾಡುವ ಒತ್ತಡ ತಾಳಲಾರದೆ ಬ್ಯಾಂಕ್ನ ಉದ್ಯೋಗಿಗಳು ಕೆಲಸವನ್ನ ಕೂಡ ಬಿಡ್ತಾ ಇದ್ದಾರೆ. ದುಡ್ಡು ಯಾಕೆ ಕಟ್ ಮಾಡಿದ್ದಾರೆ ಅಂತ ಬ್ಯಾಂಕ್ನಲ್ಲಿ ಕೇಳೋದಕ್ಕೆ ಹೋದ ವಿದ್ಯಾರ್ಥಿನಿಯೊಬ್ಬಳಿಗೆ ಬ್ಯಾಂಕ್ನ ಮ್ಯಾನೇಜರೇ ಸ್ವತಃ ತನ್ನ ಕಿಸೆಯಿಂದ ಆ ಕಾಸನ್ನು ಕೊಟ್ಟ ಪ್ರಕರಣ ಕೂಡ ವರದಿಯಾಗಿದೆ. ಶೇಕಡ ಮೂವತ್ತೆರಡರಷ್ಟು ಜನರು ತಮ್ಮ ಅನುಮತಿ ಇಲ್ಲದೆ ಪಿಂಚಣಿ ಯೋಜನೆಗೆ ಖಾತೆಗಳನ್ನ ತೆರೆದಿದ್ದಕ್ಕಾಗಿ ಯೋಜನೆಯಿಂದ ಹೊರಬಂದಿದ್ದಾರೆ. ಶೇಕಡ ಮೂವತ್ತೆಂಟರಷ್ಟು ಜನ ತಮ್ಮ ಹಣವನ್ನು ಉಳಿಸಿಕೊಳ್ಳೋದಕ್ಕೆ ಬ್ಯಾಂಕ್ ಅಕೌಂಟ್ ಅನ್ನೇ ಕ್ಲೋಸ್ ಮಾಡಿದ್ದಾರೆ. ಶೇಕಡ ಹದಿನೈದರಷ್ಟು ಜನರ ಬ್ಯಾಂಕ್ ಅಕೌಂಟ್ನಲ್ಲಿ ಕಾಸೇ ಇಲ್ಲ. ಹೀಗಂತ Indian Council of Social Science Research ಹೇಳಿದೆ. ಈ Indian Council of Social Science Research P M Ujjwala, P M Awas, Deen Dayal Antyodaya, P M Krishi Sinchai ಯೋಜನೆಗಳಂತ ಕೇಂದ್ರ ಸರ್ಕಾರದ ಮೂವತ್ತೊಂದು ಯೋಜನಾ ಕಾರ್ಯಕ್ರಮಗಳ ಬಗ್ಗೆ ಒಂದು ಅಧ್ಯಯನವನ್ನು ನಡೆಸಿದೆ. ಇದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಬ್ರಾಂಚ್ನಲ್ಲಿ ಎರಡು ಸಾವಿರದ ನಾಲ್ಕುನೂರ ಅರವತ್ತ ಒಂದು ಜನರನ್ನ ಸಮೀಕ್ಷೆಗೆ ಒಳಪಡಿಸಿದೆ. ಈ ವೇಳೆ ಮುನ್ನೂರ ನಲವತ್ತೆರಡು ಸಿಂಚನೀಯ ಖಾತೆ ಹೊಂದಿರುವವರ ಪೈಕಿ ನೂರ ಹತ್ತೊಂಬತ್ತು ಜನರು ಯೋಜನೆಯಿಂದ ಹೊರ ನಡೆದಿರುವುದು ಬೆಳಕಿಗೆ ಬಂದಿದೆ. ಯಾಕಂದ್ರೆ ಅಷ್ಟು ಜನರಿಗೆ ತಾವು ಯೋಜನೆಗೆ ಸೇರಿರುವುದು ಗೊತ್ತೇ ಇಲ್ಲ. ತಿಂಗಳ ತಿಂಗಳು ಅತ್ಯಂತ ಕಡಿಮೆ ಮೊತ್ತದ ಹಣ ಅಕೌಂಟ್ನಿಂದ ಹೋಗೋದ್ರಿಂದ ಈ ಬಗ್ಗೆ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಗಮನ ನೀಡೋದಿಲ್ಲ ಅಂತ ಈ ಅಧ್ಯಯನ ತಿಳಿಸಿದೆ. ಆದ್ರೆ ವರ್ಷದಿಂದ ವರ್ಷಕ್ಕೆ ಪಿಂಚಣಿ ಯೋಜನೆಗೆ ಸೇರುತ್ತಿರುವ ಜನರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಇವರನ್ನ ಸೇರ್ತಾ ಇದ್ದಾರೆ ಅಂತ ಹೇಳ ಹೇಳಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅವರನ್ನ ಸೇರಿಸ್ತಾ ಇದ್ದಾರೆ ಬ್ಯಾಂಕಿನವರು. ಈ ಪಿಂಚಣಿ ಯೋಜನೆಯಡಿಯಲ್ಲಿ ಹತ್ತೊಂಬತ್ತು ವರ್ಷ ವಯಸ್ಸಿನವರು ಒಂದು ಸಾವಿರ ರೂಪಾಯಿಯ ಪಿಂಚಣಿ ಸ್ಲ್ಯಾಬ್ಗೆ ತಿಂಗಳಿಗೆ ನಲವತ್ತಾರು ರೂಪಾಯಿಯನ್ನ ಕಟ್ತಾರೆ. ಐದು ಸಾವಿರ ಪೆನ್ಷನ್ಗೆ ಇನ್ನೂರ ಇಪ್ಪತ್ತೆಂಟು ರೂಪಾಯಿಯನ್ನ ಕೊಡಬೇಕು. ಈ ಇನ್ನೂರ ಇಪ್ಪತ್ತೆಂಟು ರೂಪಾಯಿಗೆ ಹೋಲಿಸಿದ್ರೆ ನಲವತ್ತಾರು ರೂಪಾಯಿ ತುಂಬಾ ಕಡಿಮೆ. ಹಾಗಾಗಿ ಈ ಹಣ ಪುಸ್ಕ ಅಂತ ನಮ್ಮ ಅಕೌಂಟ್ನಿಂದ ಹೋದ್ರೂ ಗೊತ್ತಾಗಲ್ಲ, ಅದನ್ನ ಬ್ಯಾಂಕಿಗೆ ಹೋಗಿ ಕೇಳುವುದು ಇಲ್ಲ. ನಮ್ಮ ಹಾಗೆ ಎಷ್ಟೋ ಕೋಟಿ ಜನ ಇರ್ಬೋದು, ಎಷ್ಟು ಕೋಟಿ ಹಣ ಈ ವಿಮಾ ಕಂಪನಿಗಳ ಜೇಬಿಗೆ ಹೋಗ್ತಾ ಇದೆ, ಕೇಂದ್ರ ಸರ್ಕಾರ ಎಷ್ಟೊಂದು ಕೋಟಿ ಹಣವನ್ನು ನುಂಗ್ತಾ ಇದೆ ಎಂಬುದನ್ನ ಒಂದು ಬಾರಿ ಯೋಚಿಸಿ. ಅಕ್ಷರಶಃ ಮೋದಿ ಸರ್ಕಾರ ದರೋಡೆ ಮಾಡ್ತಾ ಇದೆ ನಿಮ್ಮ ಹಣವನ್ನು.